ಸರ್ ನೋಡಿ, ಏಳನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಈ ಸ್ಪೆಷಲ್ ಕಂಪೋನೆಂಟ್ ಸ್ಕೀಮ್ ಅಂತ ಒಂದು ತರಲಾಯಿತು. ಅದರ ಮುಂದುವರೆದ ಭಾಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮೊಟ್ಟ ಮೊದಲಿಗೆ S C P T S P act ಅನ್ನು ತಂದರು. ಅದರ ಮೂಲ ಉದ್ದೇಶ ಏನಂತಂದ್ರೆ ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ ಮತ್ತು ಅಸೆಟ್ ಬಿಲ್ಡಿಂಗ್ ಪರ್ಪಸ್, ಮತ್ತೆ ಸಾಮಾಜಿಕ ಅಸಮಾನತೆಯಿಂದ ಒಳಗಾಗತಕ್ಕಂಥ ಈ ದಲಿತ ಸಮುದಾಯಗಳನ್ನ ತಡೆಯಲಿಕ್ಕಿರ್ತಕ್ಕಂಥದ್ದು,
ಓಕೆ
ಕಲ್ಯಾಣ ಕಾರ್ಯಕ್ರಮ
ಇದರ ಕಲ್ಯಾಣ ಕಾರ್ಯಕ್ರಮಗಳು ಮಾತ್ರ ಇರತಕ್ಕಂಥದ್ದು S C P T act ಅಲ್ಲಿ.
ವೆರಿ ಸ್ಪೆಸಿಫಿಕ್.
ಇದರಲ್ಲಿ ಏನ್ ಮಾಡಿದ್ರೆ ವೆರಿ ಸ್ಪೆಸಿಫಿಕ್, ವೆರಿ ಸ್ಪೆಸಿಫಿಕ್. ಅದರಲ್ಲಿ ಇದು ಸಂವಿಧಾನದ ಆಶಯ ಕೂಡ. ಅನುಚ್ಛೇದ ಅರವತ್ ನಲವತ್ತಾರಲ್ಲಿ ಅದು ಸಂಪೂರ್ಣವಾಗಿ ಹೇಳಿದ್ದಾರೆ ಏನ್ ಮಾಡ್ಬೋದು ಅಂತ ಹೇಳಿ, ಅದರ ಪ್ರಕಾರ ಇದನ್ನ ಮಾಡಿರತಕ್ಕಂಥದ್ದು.
ಓಕೆ ಓಕೆ
ಆದ್ರೆ ಇಲ್ಲಿ ಏನಾಗ್ತಾ ಇದೆ, ನೀವೀಗ ಒಂದು ಪ್ರಶ್ನೆಯನ್ನ ಕೇಳಿದ್ರಿ ಹೇಗೆ ಅದು ಸರಿ ಇಲ್ಲ ಅಂತ. ಯಾವ ಕಾರಣಕ್ಕೋಸ್ಕರ seven D seven A seven B ಅಂತ ಮಾಡಿಸಿ ಅಂತ ಮಾಡಿದಿರಿ. ನೀವು ಸೆವೆನ್ ಡಿ ಕೆಳಗಡೆ ಈ ಒಂದು ನಾಗರಿಕ ಸೌಲಭ್ಯಗಳಿಗೆ ಅಂತ ಹೇಳಿ ಈ ಹಣನ ತಗೊಳ್ಳೋಂಥದ್ದು ತಮ್ಗೆ ಆಶ್ಚರ್ಯ ಆಗ್ಬೋದು. ಹುಲಿ ಸಂತತಿಯನ್ನ ಮತ್ತು ಹುಲಿಗೆ ಆಹಾರವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಎಸ್ ಸಿ ಪಿ ಹಣವನ್ನು ಐದು ನೂರು ರೂಪಾಯಿ ಕೋಟಿ ಐನೂರು ಕೋಟಿಗಳನ್ನು ಖರ್ಚು ಮಾಡಿದ್ದಾರೆ ಅಂತ ಒಂದು ವರದಿ ಹೇಳುತ್ತೆ. ಅದು ಯಾವ ಸರ್ಕಾರದಲ್ಲಿ ಮಾಡಿದೆ ಅಂತ ನಮ್ಮ ರಮೇಶ್ ಬಾಬು ಅವರು, ನಮ್ಮ ದೇವರಾಜ್ ಅವರು ಅದನ್ನ ಅಲ್ಲ ಹೇಳ್ತೀನಿ.
ಏನು ಹೇಳ್ಬಿಡಿ ಕರೆಕ್ಟ್.
ಅಷ್ಟೇ ಅಲ್ಲ, ವಿಧಾನಸೌಧ ಹೌದು ಅದೇ ಅದೇ ನಾನು ಹೇಳ್ತೀನಿ.
ಹುಲಿ ಸಂತತಿ ಉಳಿಸೋದಕ್ಕೂ S C P S T P ಫಂಡ್ಗೂ ಏನು ಸಂಬಂಧ?
ಅಷ್ಟೇ ಅಲ್ಲ, ವಿಧಾನಸೌಧಕ್ಕೆ ಬಣ್ಣ ಹೊಡಿಲಿಕ್ಕೆ ಎಸ್ ಸಿ ಪಿ ಹಣವನ್ನು ಬಳಸಲಾಗಿದೆ ಅಂತ ನಮ್ಮ ಒಂದು ಏನು ದಲಿತ ಚಿಂತಕರಿದ್ದಾರೆ, ಅವರು ತಮ್ಮ ಒಂದು ದಾಖಲಾತಿಗಳನ್ನ ಕೊಟ್ಟಿದ್ದಾರೆ. ನಾನು ಏನ್ ಹೇಳಕ್ಕೆ ಬಯಸ್ತೀನಿ ಅಂತಂದ್ರೆ, ಯಾವ ಪರ್ಪಸ್ಗೆ ಈ ಹಣವನ್ನು ಮೀಸಲಾಗಿ ಇಡ ಇಡಬೇಕಾಗಿತ್ತು ಅದಕ್ಕೋಸ್ಕರ ಮಾತ್ರ ಇಡಬೇಕೆ ಹೊರತು ಅಸೆಟ್ ಬಿಲ್ಡಿಂಗು, ಎಕನಾಮಿಕ್ ಎಂಪವರ್ಮೆಂಟು ಇದಕ್ಕೆ ಮಾತ್ರ ಇಡಬೇಕೆ ಹೊರತು ನೀವು ಗ್ಯಾರಂಟಿ ಯೋಜನೆಗಳಿಗೆ ಮಾಡಬಾರ್ದು ಅಂತ ನಂದು ಒಂದು ಆಗ್ರಹ. ಕಾರಣ ಏನಂತಂದ್ರೆ, ಈಗ ಒಂದು ಮೈನಾರಿಟಿ ಅವರಿಗೆ ಮೂರು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದೀರಿ. ಆ ಹುಡುಗ ಅವರು ಅವರಿಂದ ಏನಾದ್ರು ದುಡ್ಡು ತಗೊಂಡಿದ್ದೀರಾ? ಅವರಿಂದ ಏನಾದ್ರು ದುಡ್ಡು ಕಸ್ಕೊಂಡಿದ್ದೀರಾ? ಎಸ್ ಸಿ ಎಸ್ ಟಿ ಹಣನ ನೀವು ಶಕ್ತಿ ಯೋಜನೆಗೆ, ಪವರ್ಗೆ ಅದಕ್ಕೆ ಕೊಡ್ತೀರಿ ಅಂತಾರಲ್ಲ, ನೀವು ಆ ಮೌನ ಮೈನಾರಿಟಿ ಮೂರು ಸಾವಿರ ಅದರಿಂದ ತಗೊಂಡಿದ್ದೀರಾ? ಮೈನಾರಿಟಿ ಅವರು ಕೂಡ ಯೂಸ್ ಮಾಡ್ತಾರೆ ಅಂತ ತಗೊಂಡಿದ್ದೀರಾ? ಈಗ ಒಂದು ಬಸ್ಸಲ್ಲಿ ಒಂದು ಕೋಟಿ ಜನಸಂಖ್ಯೆ, ನಾಲ್ಕು ಕೋಟಿ ಜನಸಂಖ್ಯೆ ಹೋರಾಟ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದ್ರ ಮೇಲೆ ಎಸ್ ಸಿ ಎಸ್ ಟಿ ಅಂತ ಪ್ರೂಫ್ ಮಾಡಿದ್ದೀರಾ? ಕಂಡಿಡಿದಿದ್ದೀರಾ? ಹೆಂಗ್ ಕಂಡಿಡಿದ್ದೀರಿ ಅಂತ? ಈಗ ಒಂದು ಒಂದು ಎಸ್ ಸಿ ಪಿ ಹಣ ಹೆಂಗ್ ಮಾಡ್ತಾರೆ ಅಂದ್ರೆ, ನೂರು ಜನ ಇರ್ತಕ್ಕಂಥ ಒಂದು ಶಾಲೆಯಲ್ಲಿ ಮೂವತ್ತು ಜನ ಇರ್ತಕ್ಕಂಥ ಮಕ್ಕಳಿಗೆ ಎಸ್ ಸಿ ಪಿ ಹಣ ಖರ್ಚು ಮಾಡ್ತೀರಿ. ಅದೇ ಮುನ್ನ ಎಪ್ಪತ್ತು ಜನ ಮಕ್ಕಳಿಗೆ ಸಾಮಾನ್ಯ ಬಜೆಟ್ ಇಂದ ಮಾಡ್ತೀರಿ.
ಸಾಮಾನ್ಯ ಬಜೆಟ್.
ನೀವು ಯಾಕೆ ಮಾಡಬಾರ್ದು? ಈ ಕೆಲಸಗಳ ಸಾಮಾನ್ಯ ಬಜೆಟ್ ಇಂದ ಮಾಡಿ. ಈ ಉದ್ದೇಶ, ಮೂಲ ಉದ್ದೇಶ ಏನಿದೆ S C P T S P act, ಅದಕ್ಕೆ ಮಾತ್ರ ಈ ಹಣ ಬಳಸಿದ್ರೆ ಮಾತ್ರ. ತಮಗೆ ಗೊತ್ತಿರಲಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತೆಂಟು ಲಕ್ಷ ಕೋಟಿ ಖರ್ಚಾಗಿದೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಎಷ್ಟಿದೆ ಅಂತಂದ್ರೆ ಒಂದು ಕೋಟಿ ನಾಲ್ಕು ಲಕ್ಷ ಇದೆ. ಒಂದು ಕೋಟಿ ನಾಲ್ಕು ಲಕ್ಷ ಇರ್ತಕ್ಕಂಥ ಈ ದಲಿತ ಸಮುದಾಯದಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಕೂಲಿ ಕಾರ್ಮಿಕರಿದ್ದಾರೆ, ಒಂದು ಪರ್ಸೆಂಟ್ ಮಾತ್ರ ಸರ್ಕಾರಿ ನೌಕರಿದ್ದಾರೆ. ಅವ್ರಿಗೆ ನೀವೇನ್ ಮಾಡಬೇಕು? ಆಮೇಲೆ ಭೂ ಭೂ ಒಡೆತನ ಯೋಜನೆ ಅಂತ ಇದೆ. ಆ ಭೂಡ ಏನು ತೊಂಬತ್ತೆಂಟು ನಲವತ್ತೆಂಟು ಪರ್ಸೆಂಟ್ ಈ ಕುರಿ ಕೃಷಿ ಕಾರ್ಮಿಕರಿದ್ದಾರೆ. ಅದರ ತೊಂಬತ್ತೆರಡರಲ್ಲಿ ಅವ್ರಿಗೆ ನೀವು ಭೂಮಿನ ತಂದ್ಕೊಡ್ಬೇಕು. ಸಾವಿರದ ನಾನೂರು ಕೋಟಿ ರೂಪಾಯಿ ಇವತ್ತು ಭೂ ಒಡೆತನದಲ್ಲಿ ಡಿ ಸಿಗಳು ಅಪ್ರೂವ್ ಮಾಡಿರ್ತಕ್ಕಂಥ ಹಣ ಇಲ್ಲ. ನೀವು ಕೊಟ್ಟಿರೋದೆಷ್ಟು? ಐವತ್ತು ಕೋಟಿನೋ ಏನೋ ರಿಸರ್ವ್ ಮಾಡಿದಿರಿ ಈ ಒಂದು ಇದರಲ್ಲಿ ಬಜೆಟ್ ಅಲ್ಲಿ. ನೀವು ಅವರಿಗೆ ಆರ್ಥಿಕ ಸಬಲತೆ ಮಾಡ್ಬೇಕಂದ್ರೆ ಭೂಮಿ ಕೊಡಿ. ಒಂದು ತಾಲೂಕಿಗೆ ಒಂದು ಪವರ್ ಇದು ಕೊಡ್ತೀರಿ, ಗಂಗಾ ಕಲ್ಯಾಣ ಯೋಜನೆ ಕೊಡ್ತೀರಿ. ಯಾವ ಎಮ್ ಎಲ್ ಎನು ರೆಕಮೆಂಡ್ ಮಾಡ್ತಾ ಇಲ್ಲ, ಯಾರಿಗಪ್ಪ ಕೊಡೋದು ಇವನ್ನ ಅಂತ. ಒಂದು ಬೋವಿ ನಿಗಮದಿಂದ ಒಂದು ಕಲ್ಯಾಣ, ಇದು ಕಲ್ಯ ಗಂಗಾ ಕಲ್ಯಾಣ, ಎಸ್ ಸಿ ಅಂಬೇಡ್ಕರ್ ಇಂದ ಒಂದು ಗಂಗಾ ಕಲ್ಯಾಣ, ಈ ತಾಂಡಾದಿಂದ ಒಂದು ಕಲ್ಯಾಣ ಕೊಟ್ರೆ ಇಡೀ ತಾಲೂಕಿಗೆ ಎರಡು ಲಕ್ಷ ಮೂರು ಲಕ್ಷ ಇರ್ತಕ್ಕಂಥದ್ರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನಸಂಖ್ಯೆಗೆ ಒಂದು ಕೊಟ್ರೆ ಏನಾಗುತ್ತೆ ನಿಮಗೆ? ಈ ಹಣವನ್ನ ನೀವೇನು ಹನ್ನೊಂದು ಸಾವಿರದ ನಾನೂರು ಕೋಟಿ ಎರಡು ಮೊದಲು ತಗೊಂಡ್ರಿ, ಮತ್ತೆ ಹದಿನಾಲ್ಕು ಸಾವಿರ ಕೋಟಿ ಅಂತ ತಗೊಂಡಿದ್ರಿ, ಆ ಮತ್ತೆ ಇದು ಹದಿನಾಲ್ಕು ಸಾವಿರದ ನಾನೂರ ನಲವತ್ತೆಂಟು ಕೋಟಿ ರೂಪಾಯಿನ ಏನು ಪ್ರಸ್ತಾಪ ಮಾಡಿದಿರಿ, ಆ ಹಣವನ್ನ ಅವರ ಒಂದು ಆರ್ಥಿಕ ಸಬಲತೆಯನ್ನು ಮಾಡಕ್ ಮಾಡಿ, ಅವರ ಒಂದು ಶೈಕ್ಷಣಿಕ,
S C P S T P ಹಣವನ್ನು ಯಾವ್ಯಾವುದಕ್ಕಾಗಿ ಬಳಸಬಹುದು ಅಂತ ನಿಯಮ ಹೇಳೋದು?
ಹೌದು ಹೇಳುತ್ತೆ, ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ, ಶಿಕ್ಷಣ ಮತ್ತು ಆರ್ಥಿಕ ಅಸೆಟ್ ಬಿಲ್ಡಿಂಗ್ ಪರ್ಪಸ್.
ಬಡತನ ನಿರ್ಮೂಲನೆ, ಓಕೆ ಓಕೆ
ಈ ಪರ್ಪಸ್ ಮಾತ್ರ ನೀವು ಮಾಡ್ಬೇಕು. ಬಸ್ಸಲ್ಲಿ ಹೋಗೋದ್ರಿಂದ ನಿಮ್ಗೆ ಏನು ಆರ್ಥಿಕ ಸಬಲತೆ ಆಗುತ್ತೆ? ಬಸ್ಸಲ್ಲಿ ಹೋಗೋದ್ರಿಂದ ನಿಮ್ಗೆ ಏನೋ ಸಬಲತೆ ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ಅದೇ ಬದಲು ನೀವು ಭೂಮಿಯನ್ನ ಖರೀದಿ ಮಾಡಿ ಕೊಟ್ಟಿದ್ರೆ ಆರ್ಥಿಕ ಸಬಲತೆ ಆಗ್ತಿತ್ತು. ಇರ್ತಕ್ಕಂಥ ಏನು ಒಂದು ಎರಡು ಪರ್ಸೆಂಟ್ ಭೂಮಿ ಇದ್ದಾರೆ, ಒಂದ್ ಎಕರೆಯಿಂದ ಎರಡು ಎಕರೆ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಗಂಗಾ ಕಲ್ಯಾಣ ಕೊಟ್ಟಿದ್ರೆ ಅವ್ರದ ಒಂದು ಆರ್ಥಿಕ ಒಂದು ಸಬಲತೆ ಆಗ್ತಾ ಇತ್ತು. ಈಗ ಸ್ಕಾಲರ್ಶಿಪ್ ಎಲ್ಲ ಮಕ್ಕಳಿಗೆ ನಿಮ್ಮ ನಿಗಮಗಳಿಗೆ ಕೊಟ್ಟಿದ್ದೀರಿ ಎಷ್ಟು?
ಆಯ್ತು. ಈ ಈ ನಿಗಮಗಳಿಗೆ ಕಡಿಮೆ ದುಡ್ಡಿನ ವಿಷಯ ಪ್ರಶ್ನೆ ಬಂದಾಗ, ನೋ ಪ್ರಶ್ನೆ ಬಂದಾಗ ಅವ್ರು ಮಾಡಿದ ಪ್ರತ್ಯಾರೋಪವನ್ನು ನೀವು ಒಪ್ಕೊಳ್ತೀರಾ?
ಏನಂತ ನನ್ನ ಹತ್ರ ಇದೆ, ನನ್ನ ನನ್ನ ಹತ್ರ ಇದೆ.
ಬೊಮ್ಮಾಯಿಯವ್ರ ಕಾಲದಲ್ಲಿ ಎಷ್ಟು ಕೊಟ್ಟಿದ್ರು ತೋರಿಸಿ, ಇಷ್ಟೇ ಆಗಿತ್ತಾ ಇಲ್ವಾ ಅಂತ.
ನಾವು ನಾನು ನಿಮಗೆ ಸ್ಟೇಟಸ್ ಕೊಡ್ತೀನಿ, ಏನು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ನಮ್ಮ ಕಾಲದಲ್ಲಿ ಹಣ ಖರ್ಚಾಗಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನೆಂಟರಿಂದ ಹಿಡಿದು ಎರಡ್ ಸಾವಿರದ ಇಪ್ಪ ಇಪ್ಪತ್ತೆರಡು ಇಪ್ಪತ್ತ್ ಮೂರವರೆಗೆ ತೊಂಬತ್ತಾರು ಪರ್ಸೆಂಟ್ ನಮ್ದು. ಈವನ್ ಇದು ಇದು ಕೊರೋನಾ ಇದ್ದ ಸಂದರ್ಭದಲ್ಲೂ ಕೂಡ ನಾವು ಹಣ ಖರ್ಚು ಮಾಡಿದೀವಿ. ಅವಾಗ ಸೆವೆನ್ ಡಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ನಾವು ಮಾಡಿಲ್ಲ. ಇವರು ಸೆವೆನ್ ಡಿ ತೆಗೆದಾಕಿದ್ರು. ಸೆವೆನ್ ಡಿ ತೆಗೆದಾಕಿದ್ರೆ ಏನ್ ಮಾಡ್ಬೇಕು? ಅವರು ಹಣನ ಬಳಸಬಾರ್ದು. ಈಗ ಮತ್ತೆ ಈಗ ಹದಿನಾಲ್ಕು ಸಾವಿರದ ನಾನೂರ ಎಂಬತ್ ನಲವತ್ತೆಂಟು ಕೋಟಿ ರೂಪಾಯಿ ನಾವು ತಗೊಳ್ಳಕ್ಕೆ ಏನಿದೆ ಇವರಿಗೆ? ನೀವು ಜನರಲ್ ಬಜೆಟ್ ಇಂದ ಕೊಡಿ ಸ್ವಾಮಿ, ನೀವ್ಯಾಕೆ ನಮ್ ದುಡ್ಡು ತಗೊಳ್ತೀರಿ? ನಮ್ ದುಡ್ಡು ತಗೊಳ್ತೀರಿ? ನಮ್ಮ ದುಡ್ಡು ಇರ್ತಕ್ಕಂಥದ್ದು ಎಸ್ ಸಿ ಪಿ ನಮ್ಮ ಇಪ್ಪತ್ನಾಲ್ಕು ಪಾಯಿಂಟ್ ಫೈವ್ ಪರ್ಸೆಂಟ್ ಏನು ಕೊಡ್ತೀರಿ, ಅದು ನಮ್ಮ ಜನಸಂಖ್ಯೆಯ ಆರ್ಥಿಕ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಮಾಡಿ, ಭೂಮಿ ಖರೀದಿ ಕೊಡಿ, ಶಿಕ್ಷಣ ಕೊಡಿ.
ಬಡತನ ನಿರ್ಮೂಲನೆ ಆಗಬೇಕು, ಶಿಕ್ಷಣಕ್ಕೆ ಬಳಸಬೇಕು, ಅಸೆಟ್ ಬಿಲ್ಡಿಂಗ್ ಮಾಡಬೇಕು, ಅದರಲ್ಲಿ
ಅಲ್ಲಿ ನಾನು ನಮ್ಮ ನಾಥವ್ರಿಗೆ ಒಂದು ಕೊಟ್ಟಿದ್ದೀನಿ. ಈ ವರ್ಷದಲ್ಲಿ ಇರ್ತಕ್ಕಂಥ ಒಂದು ಲಕ್ಷದ ಮೂರು ಸಾವಿರ ಜನರಿಗೆ ನೀವು ನೋಡಿ, ಒಂದು ಲಕ್ಷದ ಮೂರು ಸಾವಿರ ಜನ ಸರ್ಕಾರಿ ಶಾಲೆಯಲ್ಲಿ ವಸತಿ ನಿಲಯಗಳಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ ಇದುವರೆಗೂ ಯೂನಿಫಾರ್ಮ್ ಕೊಟ್ಟಿಲ್ಲ, ಶೂ ಕೊಟ್ಟಿಲ್ಲ. It's on record. ಹತ್ತು ಕೋಟಿ ರೂಪಾಯಿ ಖರ್ಚು ಏನ್ ಮಾಡ್ತಿದ್ದೀರಿ ನೀವು? ಈ ವರ್ಷದ ಅಕಾಡೆಮಿಕ್ ಇಯರ್ ಆಗೋಯ್ತು.
ಹಣಕಾಸಿನ ಲಾಭ ಆಗಿಲ್ಲ ಅಂತ.
ಹಣಕಾಸಿನ ಲಾಭ ಅಂತ ತಾವ್ ಏನ್ ಹೇಳ್ತಾ ಇದೀರಿ? ಖರ್ಚು ಮಾಡಿದಾರೆ ಐದು ಐದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡಿದಿರಿ ಅಂತ ತಾವೇನ್ ಹೇಳ್ತಾ ಇದ್ದೀರಿ?
ಹೌದು.
ಆ ಹಣದಲ್ಲಿ ಪ್ರತಿಯೊಂದು ನಿಗಮದಿಂದ ಐದು ಕೋಟಿಯಿಂದ ಹತ್ತು ಕೋಟಿವರೆಗೆ ಹಣವನ್ನ ಸಂವಿಧಾನವನ್ನ ಓದಿ ಸಂವಿಧಾನವನ್ನ ಮಾಡಿ ಅಂತ ಹೇಳೋ ಪರ್ಪಸ್ಗೋಸ್ಕರ ಅದು ಡ್ರಾ ಮಾಡಿದ್ದಾರೆ. Please call on record. ನಾನು ಇದನ್ನ ಸಬ್ಮಿಷನ್ ಮಾಡ್ತಾ ಇದ್ದೀನಿ, ಆನ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವು ನೀವು ಮಾಡತಕ್ಕಂಥದ್ದು ಇಪ್ಪತ್ತೈದು ಪರ್ಸೆಂಟ್ ಏನು ನಿಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಾಡಿದ್ದಾರೆ, ಇಲ್ಲಿ ರೆಕಾರ್ಡ್ ಇದೆಯಲ್ಲ, ಅವ್ರು ಮಾಡಿದಂತ ಸಭೆಯಲ್ಲಿ ನಲವತ್ತು ಪರ್ಸೆಂಟ್ ನಲವತ್ತೊಂದು ಪರ್ಸೆಂಟ್ ಪ್ರೋಗ್ರೆಸ್, ನಲವತ್ತೊಂದು ಪರ್ಸೆಂಟ್, ಇನ್ನು ನಲವತ್ತೆಂಟು ಪರ್ಸೆಂಟ್ ನಮ್ಮ ರಮೇಶ್ ಬಾಬು ಕರೆಕ್ಟಾಗಿ ಹೇಳಿದ್ರು, ಸರ್ ಜನವರಿಗೆಲ್ಲ ಬಂದ್ಬಿಡು, ಮಾರ್ಚ್ಗೆಲ್ಲ ಬಂದ್ಬಿಡುತ್ತೆ ಅಂತ. ಈ ನೀವೊಬ್ಬ ದಲಿತ ಮಂತ್ರಿ, ದಲಿತ ಅಧಿಕಾರಿಗಳು, ನಿಮಗೆ ನಿಮ್ಗೆ ಕೊಟ್ಟಂತ ಹಣಕಾಸನ್ನ ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತೀರಿ. ನಿಮಗೆ ಗೊತ್ತಿದೆಯಾ? ಕೇವಲ ನಾಲ್ಕು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಮಾತ್ರ ಈ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬರ್ತಕ್ಕಂಥದ್ದು. ಉಳಿದಂಥದ್ದು ಎಲ್ಲ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ. ಒಂದು ಚರಂಡಿ ಹಾಕ್ಬೇಕಂದ್ರೆ ಇಲ್ಲಿಂದ ಇನ್ನೊಬ್ಬರು ಮನೆ ಜಾಯಿನ್ ಆಗುತ್ತೆ, ಮೇಲ್ವರ್ಗದವ್ರ ಮನೆ, ಅದಕ್ಕೆ sir S C P T ಹಣ. ಒಂದು ರಸ್ತೆ ಮಾಡಬೇಕು, ಅದಕ್ಕೆ ರಸ್ತೆ ಎಸ್ ಸಿ ಹಣ. ನೀರಾವರಿ ಮಾಡಬೇಕು, ನಿಮಗೆ ಉತ್ತರ ಕರ್ನಾಟಕದಲ್ಲಿ ಮಲೆನಾಡು ಅಭಿವೃದ್ಧಿಗೆ ಹನ್ನೊಂದು ಹನ್ನೊಂದು ಕೋಟಿ ರೂಪಾಯಿನ ಲಾಸ್ಟ್ ಟೈಮ್ ಖರ್ಚು ಮಾಡಿದ್ದಾರೆ. ಅಂದ್ರೆ ನೀವೇನು ಖರ್ಚನ್ನು ತೋರಿಸ್ತಾ ಇದ್ದೀರಿ ಅದು ದಲಿತರ ಅಭಿವೃದ್ಧಿಗೆ ಆಗಿಲ್ಲ.